Friend, R C B ಟೀಮ್ಗೆ ಎಲ್ಲಾ ಪ್ಲೇಯರ್ ಕೂಡ ಬಂದು ಜಾಯಿನ್ ಆಗಿದ್ದಾರೆ. ಅದರಲ್ಲಿ ಇಂಡಿಯನ್ ಪ್ಲೇಯರ್ ಆಯ್ತು, ಫಾರಿನ್ ಪ್ಲೇಯರ್ಸ್ ಆಯ್ತು, ಎಲ್ಲರೂ ಕೂಡ ಜಾಯಿನ್ ಆಗಿದ್ದಾರೆ. ಹಾಗೆ ಎಲ್ಲರ ಒಂದು ವಿಡಿಯೋ ಸಪರೇಟ್ ಆಗಿ ಎಲ್ಲರೂ welcome ಮಾಡುವಂತ ಟೈಮ್ ನಲ್ಲಿ ಎಲ್ಲರೂ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದಾರೆ ಯೂಟ್ಯೂಬ್ ನಲ್ಲಿ. ನೀವು ಹೋಗಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ ನಿಮಗೆ ಶಾರ್ಟ್ ವಿಡಿಯೋ. ಒಂದೊಂದು ಪ್ಲೇಯರ್ದು ಒಂದೊಂದು ಸಬ್ ಸಪರೇಟ್ ವಿಡಿಯೋ ಮಾಡಿ ಶಾರ್ಟ್ ವಿಡಿಯೋ ನಲ್ಲಿ ಅಪ್ಲೋಡ್ ಮಾಡಿದ್ರೆ, ಅದರಲ್ಲಿ ಲಾಸ್ಟ್ ಎಲ್ಲಾ ಪ್ಲೇಯರ್ ಆದ ಮೇಲೆ ವಿರಾಟ್ ಕೊಹ್ಲಿದು ಲಾಸ್ಟ್ ಟೈಮ್ ಇಟ್ಕೊಂಡು ಬಂದಿದ್ದಾರೆ ಫ್ರೆಂಡ್. ಲಾಸ್ಟ್ಗೆ ವಿರಾಟ್ ಕೊಹ್ಲಿನ ಅದ್ದೂರಿಯಾಗಿ welcome ಮಾಡ್ಕೊಂಡ್ರು. ಅದು ಸಸ್ಪೆನ್ಸ್ ಆಗಿತ್ತು. ಲಾಸ್ಟ್ ಟೈಮ್ಗೆ ಅದನ್ನ ವಿಡಿಯೋ ಮಾಡಿ ಅದು ಕೂಡ ಅಪ್ಲೋಡ್ ಮಾಡಿದ್ದಾರೆ. ಮೊನ್ನೆ ಅವರು ಆ welcome ಮಾಡ್ಕೊಂಡ್ರು ಆರ್ ಸಿ ಬಿ ಟೀಮ್ಗೆ. ಅದು ಭರ್ಜರಿಯಾಗಿ welcome ಇತ್ತು ಫ್ರೆಂಡ್ ಟೋಟಲ್ ಆಗಿ. ಆಮೇಲೆ ನೀವು ನೋಡ್ಬೋದು ಫ್ರೆಂಡ್, ಹೊಸ ಟಿ ಶರ್ಟ್ ನಲ್ಲಿ ವಿರಾಟ್ ಕೊಹ್ಲಿ ಹೇಗೆ ಕಾಣ್ತಾರೆ ಅಂತ ನೀವು ನೋಡ್ಬೋದು ಈ ಫೋಟೋನಲ್ಲಿ ಫ್ರೆಂಡ್. ಟೋಟಲ್ ಆಗಿ ಈ ಒಂದು ಫೋಟೋನಲ್ಲಿ ಸ್ವಲ್ಪ ಚೇಂಜಸ್ ಏನು ಇಲ್ಲ. ಒಂದು ಪರ್ಸನಲ್ ಬಿಟ್ಟರೆ, ಚೇಂಜಸ್ ಬಿಟ್ಟರೆ ಏನು ಚೇಂಜಸ್ ಇಲ್ಲ. ವಿರಾಟ್ ಕೊಹ್ಲಿ ಆ, ಅದೇ ಟಿ ಶರ್ಟ್, ಹೋದನೇ ವರ್ಷ ಏನ್ ಹಾಕೊಂಡ್ರು ಅದೇ ಟಿ ಶರ್ಟ್, ಚೇಂಜಸ್ ಏನಿಲ್ಲ, ಸ್ಪಾನ್ಸರ್ ಅಷ್ಟೇ ಚೇಂಜಸ್ ಫ್ರೆಂಡ್. ಟೋಟಲ್ ಆಗಿ ವಿರಾಟ್ ಕೊಹ್ಲಿನೂ ಕೂಡ ಬಂದು ಜಾಯಿನ್ ಆಗಿ ಈಗ ಪ್ರಾಕ್ಟೀಸ್ ನಡೆಸ್ತಾ ಇದ್ದಾರೆ ಫ್ರೆಂಡ್. ಫಾರಿನ್ ಪ್ಲೇಯರ್ಸ್ ಆಯ್ತು, ಇಂಡಿಯನ್ ಪ್ಲೇಯರ್ಸ್ ಆಯ್ತು, ಎಲ್ಲಾ ಬೌಲರ್ಗೂ ಕೂಡ ಆ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಫ್ರೆಂಡ್. ನೆಟ್ ನಲ್ಲಿ ಅದ್ದೂರಿಯಾಗಿ ಎಲ್ಲರೂ ಕೂಡ ಪ್ರಾಕ್ಟೀಸ್ ನಡೆಸ್ತಾ ಇದ್ದಾರೆ. ಆದ್ರೆ first match K K R ವಿರುದ್ಧ ಇರೋದ್ರಿಂದ, ಬಲಿಷ್ಠ ಟೀಮ್ ಆಗಿರುವಂತ ಕೆ ಕೆ ಆರ್ ವಿರುದ್ಧನೂ ಕೂಡ ಫಸ್ಟ್ ಮ್ಯಾಚ್ ಇದೆ. ಹಾಗಾಗಿ team India, sorry, team R C B ಎಲ್ಲಾ ರೀತಿ ಸಿದ್ಧತೆ ಮಾಡ್ಕೊಂತಾ ಇದೆ ಫ್ರೆಂಡ್. ಫ್ರೆಂಡ್, ಟೋಟಲ್ ಆಗಿ ಇಲ್ಲಿ ಮೇನ್ ಏನಪ್ಪಾ ಅಂದ್ರೆ ಪ್ಲೇಯಿಂಗ್ ಇಲೆವೆನ್ ನಲ್ಲಿ ಯಾರ್ಯಾರು ಆಡ್ಬೇಕು ಅನ್ನೋದು ಕೂಡ ಇಲ್ಲಿ ಪ್ರಮುಖ ಮುಖ್ಯ ಫ್ರೆಂಡ್. ಯಾಕಪ್ಪ ಅಂದ್ರೆ first time first time playing eleven ಹೇಗೆ ಸೆಟ್ ಮಾಡ್ತಾರೆ ಅಂತ ಕೂಡ ಎಲ್ಲರಿಗೂ ಕೂಡ ಕುತೂಹಲ ಇದೆ ಫ್ರೆಂಡ್. ಯಾಕಪ್ಪ ಅಂದ್ರೆ ಆ, ಈ ವರ್ಷ ಒಂದು ಎರಡು ಮೂರು ಪ್ಲೇಯರ್ ಬಿಟ್ಕೊಂಡು ಅಷ್ಟು ರಿಟರ್ನ್ ಮಾಡ್ಕೊಂಡಿದ್ರು. ಹಾಗಾಗಿ ಈಗ ಹೊಸ ಪ್ಲೇಯರ್ ಬಂದಿದ್ದಾರೆ. ಯಾರ್ಯಾರು ಎಲ್ಲೆಲ್ಲೂ ಆಡ್ತಾರಂತ ಕೂಡ ಕನ್ಫ್ಯೂಸ್ ಇದೆ. ನೋಡೋಣ ಫ್ರೆಂಡ್. ಒಂದು ಎರಡು ಮೂರು ಸ್ಲಾಟ್ ಅಷ್ಟೇ ಫಿಕ್ಸ್ ಆದ್ರೆ, ಇನ್ನು ಕೆಲವಷ್ಟು ಗ- ಒಂದು ಐ ಮೂರು ಫಿಕ್ಸ್ ಆದ್ರೆ, ಇನ್ನೂ ಕೂಡ ಒಂದು ಎಂಟು ಪ್ಲೇಸ್ ಯಾರ್ಯಾರು ಎಲ್ಲೆಲ್ಲಿ ಆಡ್ತಾರೆ ಅನ್ನೋದು ಕೂಡ ಆ, ಯಾರಿಗೂ ಕೂಡ ಕನ್ಫರ್ಮ್ ಇಲ್ಲ. ನೋಡೋಣ ಫ್ರೆಂಡ್, ಟೋಟಲ್ ಆಗಿ R C B team first match ಹೇಗೆ ಆಡುತ್ತೆ, ಹಾಗೆ ಹೇಗೆ ಪ್ಲೇಯಿಂಗ್ ಇಲೆವೆನ್ ಸೆಟ್ ಮಾಡುತ್ತೆ ಅನ್ನೋದು ಕೂಡ ಬಹಳ ಜನಕ್ಕೆ ಕುತೂಹಲ ಇದೆ. ಅದನ್ನೊಟ್ಟು ಕಾಯೋಣ. ಫಸ್ಟ್ ಮ್ಯಾಚ್ ಇಪ್ಪತ್ತೆರಡಕ್ಕಿದೆ ಭಾನುವಾರ. ಆ ಒಂದು ಮ್ಯಾಚ್ ನಲ್ಲಿ ಎಲ್ಲಾ ಆ, ಯಾರ್ಯಾರು ಎಲ್ಲೆಲ್ಲಿ ಆಡ್ತಾರೆ ಅನ್ನೋದು ಕೂಡ ಕನ್ಫರ್ಮ್ ಆಗಿ ಗೊತ್ತಾಗತ್ತೆ. ಹಾಗೆ ಆ, ಈಗ ಭರ್ಜರಿಯಾಗಿ ಆರ್ ಸಿ ಬಿ ಪ್ರಾಕ್ಟೀಸ್ ನಡೆಸ್ತಾ ಇದೆ. ಅದೇ ರೀತಿ ವಿರಾಟ್ ಕೊಹ್ಲಿ ಆಯ್ತು, ಭುವನೇಶ್ವರ್ ಕುಮಾರ್ ಆಯ್ತು, ಫಿಲ್ ಸಾಲ್ಟ್, ಹಾಗೆ ಲಿವಿಂಗ್ಸ್ಟನ್, ಟಿಮ್ ಡೇವಿಡ್ ಇವರೆಲ್ಲರೂ ಕೂಡ ಅದ್ದೂರಿಯಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ ಆ, ಜೊತೆಗೆ ಸೇರಿ ಫ್ರೆಂಡ್. ಟೋಟಲ್ ಆಗಿ ಫಸ್ಟ್ ಮ್ಯಾಚ್ ನೋಡೋಣ. ಇನ್ನೊಂದು ನಾಲ್ಕೈದು ದಿನ ಅಷ್ಟೇ ಬಾಕಿ ಇದೆ. ಫಸ್ಟ್ ಮ್ಯಾಚ್ ನೋಡೋಕೆ ರೆಡಿ ಆಗಿದೆ ಅಂತ ಈ ಒಂದು ವಿಡಿಯೋಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್. ಟೋಟಲ್ ಆಗಿ ಈ ಒಂದು ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ. ನಿಮ್ಗೆ ಅನ್ಸುತ್ತಾ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಒಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಈ ಒಂದು ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ ಅಂತ. ಬಾಯ್.